ಫ್ರೇಮ್ಸ್ಗಳನ್ನ ಯಾವ ರೀತಿ ಯೂಸ್ ಮಾಡುವಂಥದ್ದು, ಇಮೇಜಸ್ಗಳನ್ನ ಯಾವ ರೀತಿ ಫ್ರೇಮ್ಸ್ನ ಒಳಗಡೆ ಹಾಕುವಂಥದ್ದು ಅಂತ ನೋಡೋಣ. ಸೊ ಅದಕ್ಕೆ ಇಲ್ಲಿ ಎಲಿಮೆಂಟ್ ಆಪ್ಷನ್ಗೆ ಹೋಗ್ತೇನೆ. ಸೊ ಇಲ್ಲಿ ಫ್ರೇಮ್ಸ್ ಅಂತ ಆಪ್ಷನ್ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಓಕೆ, ಇದನ್ನು ಇಲ್ಲಿ ರಿಮೂವ್ ಮಾಡ್ಕೊಳ್ಳಿ. ಸೊ ಎಲಿಮೆಂಟ್ಸಲ್ಲಿ ಮೇನ್ ಆಗಿ ಫ್ರೇಮ್ಸ್ ಇಲ್ಲಿ ಕೆಳಗಡೆ ಇದು ಮಾಡಿದ್ರು ಇಲ್ಲಿ ನೋಡ್ಬೋದು, ಇಲ್ಲಿ ನಮಗೆ ಬೇರೆ ಬೇರೆ ರೀತಿಯಾದ ಫ್ರೇಮ್ಸ್ಗಳಿದೆ. ಸೊ ಈ ಫ್ರೇಮ್ಸ್ ಮೇ ಬಿ ನಾನು ಈ ಫ್ರೇಮ್ನ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಓಕೆ, ಸೊ ಇವಾಗ ನನಗೆ ಇಮೇಜ್ನ ಈ ಫ್ರೇಮ್ ಒಳಗಡೆ ಹಾಕೋದಾದರೆ ಅಗೇನ್ ಅಪ್ಲೋಡ್ಸ್ಗೆ ಹೋಗ್ತೇನೆ. ಸೊ ಮೇ ಬಿ ಈ ಇಮೇಜ್ನ ಸೆಲೆಕ್ಷನ್ ಮಾಡ್ತೇನೆ, ಇದನ್ನು ಸ್ಲೈಟಾಗಿ ಮೂವ್ ಮಾಡ್ತೇನೆ. ಸೊ ಇದು ನೋಡ್ಬೋದು, ಈ ಫ್ರೇಮ್ ಒಳಗಡೆ ಹೋಗುತ್ತೆ. ಸೊ ಈ ರೀತಿ ನಾವು ಬೇರೆ ಬೇರೆ ರೀತಿ ಫ್ರೇಮ್ಸ್ಗಳನ್ನ ಯೂಸ್ ಮಾಡ್ಕೋಬೋದು. ಇದನ್ನು ಸೈಜ್ನ ಇಲ್ಲಿ ಸೆಟ್ ಮಾಡ್ಕೊಳ್ತೇನೆ. ಪುನಃ ಇಲ್ಲಿ ಎಲಿಮೆಂಟ್. ಸೊ ಇಲ್ಲಿ ನಮಗೆ ಲೆಟರ್ ಫ್ರೇಮ್ಸು ಸಿಗುತ್ತೆ. ಓಕೆ, ಸೊ ಇಲ್ಲಿ ಸಿ ಆಲ್ಗೆ ಹೋಗಿ, ಸಿ ಆಲ್ಗೆ ಹೋದರೆ ಇಲ್ಲಿ ಬೇರೆ ಬೇರೆ ಟೈಪ್ ಲೆಟರ್ ಫ್ರೇಮ್ಸ್ ಇದೆ. ಸೊ ಇಲ್ಲಿ ನಂದು ಲೆಟರ್ ಉಂಟ ನೋಡೋಣ, ಆರ್. ಓಕೆ, ಸೊ ಇಲ್ಲಿ ಆರ್ ಸೆಲೆಕ್ಷನ್ ಮಾಡ್ತೇನೆ, ಸೈಜ್ನ ಇನ್ಕ್ರೀಸ್ ಮಾಡ್ತೇನೆ. ಪುನಃ ಇಲ್ಲಿ ಅಪ್ಲೋಡ್ಗೆ ಹೋಗ್ತೇನೆ. ಸೊ ನಂದು ಇಮೇಜ್ನ ಸೆಲೆಕ್ಷನ್ ಮಾಡ್ತೇನೆ, ಇಲ್ಲಿ ಪೇಸ್ಟ್ ಮಾಡ್ತೇನೆ. ಓಕೆ, ಸೊ ಮೇ ಬಿ ಇದು ನಂದು ಇವಾಗ ಪೊಸಿಷನ್ನ ಎಡಿಟ್ ಮಾಡಬೇಕು. ರೈಟ್ ಕ್ಲಿಕ್ ರೈಟ್ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಡಿಟ್ಯಾಚ್ ಇಮೇಜ್ ಅಂತ ಇದೆ, ಡಿಟ್ಯಾಚ್ ಇಮೇಜ್ ಕೊಟ್ಟು ಸೊ ಮೇ ಬಿ ನಾನು ಏನು ಮಾಡ್ತೀನಿ, ನಂದು ಸೈಜ್ ಇಮೇಜ್ ಸೈಜ್ನೆಲ್ಲ ಮಾಡಿಫೈ ಮಾಡ್ತೇನೆ. ಓಕೆ, ಸೊ ಈ ರೀತಿ ಸೈಜ್ನೆಲ್ಲ ಮಾಡಿಫೈ ಮಾಡಿಬಿಟ್ಟು ಆಮೇಲೆ ಪುನಃ ಮೂವ್ ಮಾಡ್ತೇನೆ. ಸೊ ಇಲ್ದಿದ್ರೆ ಡಬಲ್ ಕ್ಲಿಕ್ ಮಾಡಿ. ಸೊ ಡಬಲ್ ಕ್ಲಿಕ್ ಮಾಡಿಬಿಟ್ಟು ನೀವು ಇಲ್ಲಿಂದ ಸೈಜ್ ಮಾಡಿಫೈ ಮಾಡ್ಬೋದು. ಡಬಲ್ ಕ್ಲಿಕ್ ಮಾಡಿ ಐಸೋಲೇಷನ್ ಮೋಡ್ಗೆ ಹೋಗುತ್ತೆ. ಸೊ ಇಲ್ಲಿ ನಮಗೊಂದು ಸ್ಲೈಟ್ ಆಗಿ ಲೆಟರ್ ಇದ್ದು ಒಪ್ಯಾಸಿಟಿ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿಂದ ನಾನು ಮಾಡಿಫೈ ಮಾಡ್ಬೋದು. ಒಂದ್ಸರಿ ಆದಮೇಲೆ ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡಿ ಇದು. ಸೊ ಈ ರೀತಿ ಲೆಟರ್ ಫ್ರೇಮ್ಸ್ನ ಹಾಕ್ಬೋದು. ಈ ರೀತಿ ತುಂಬ ರೀತಿ ಫ್ರೇಮ್ಸ್ಗಳು ಇದೆ. ಅದೇ ರೀತಿ ಮಾಕಪ್ಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಸೊ ಇಲ್ಲಿ ನಾನು ಬ್ಯಾಕ್ ಹೋಗ್ತೇನೆ. ಸೊ ಬ್ಯಾಕ್ ಹೋದರೆ ಇಲ್ಲಿ ನೋಡ್ಬೋದು ಡಿವೈಸಸ್ಗಳು. ಸೊ ಇವಾಗ ಒಂದು ಮೊಬೈಲ್ ಸ್ಕ್ರೀನ್ ಒಳಗಡೆ ಫೋಟೋಸ್ನ ಹಾಕ್ಬೇಕಂತಿದ್ರೆ ಇಲ್ಲಿ ಡಿವೈಸಸ್ ಆಪ್ಷನ್ ಇದೆ. ಇದು ತುಂಬ ರೀತಿ ಡಿವೈಸಸ್ ಇದೆ, ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲದಿದ್ರೆ ಈ ರೀತಿ ಕಟಿಂಗ್ಸ್ ಇದೆ, ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಇವಾಗ ಮೊಬೈಲ್ಗೆ ಮೊಬೈಲ್ಗೆ ಯಾವುದಾದ್ರು ಇಮೇಜ್ ಹಾಕಿ ನೋಡೋಣ. ಸೊ ಅಗೇನ್ ನಂದು ಇಮೇಜ್ ಸೆಲೆಕ್ಷನ್ ಮಾಡ್ತೇನೆ. ಸೊ ಇದಿವಾಗ ಮೊಬೈಲ್ ಫ್ರೇಮ್ ಒಳಗಡೆ ಫಿಟ್ ಆಗುತ್ತೆ. ಓಕೆ, ಸೊ ಈ ರೀತಿ ನಮಗೆ ಎಲಿಮೆಂಟ್ಸಲ್ಲಿ ತುಂಬ ರೀತಿ ಫ್ರೇಮ್ಸ್ಗಳಿದೆ, ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಶೇಪ್ಸ್ ಇರ್ಬೋದು, ಈ ರೀತಿ ಬ್ಲಾಬ್ಸ್ ಇರ್ಬೋದು. ಸೊ ಬ್ಲಾಬ್ಸ್ ಇದನ್ನು ಯೂಸ್ ಮಾಡ್ಕೋಬೋದು. ಈ ರೀತಿ ತುಂಬ ರೀತಿ ಫ್ರೇಮ್ಸ್ಗಳನ್ನ ಎಲ್ಲ ನಾವು ಯೂಸ್ ಮಾಡ್ಕೋಬೋದು. ಓಕೆ, ಫ್ರೇಮ್ಸ್ ಮಾಕಪ್ಸ್ಗಳನ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಸೊ ಮಾಕಪ್ಸ್ಗಳಿಗೆ ನಾವು ಆ್ಯಕ್ಚುಲಿ ಇಲ್ಲಿ ಆ್ಯಪ್ಗೆ ಹೋಗಬೇಕು. ಆ್ಯಪಲ್ಲಿ ಇಲ್ಲಿ ನೀವು ಸರ್ಚಲ್ಲಿ ನೀವು ಟೈಪ್ ಮಾಡ್ಬೋದು ಮಾಕಪ್ಸ್ ಅಂತ. ಸೊ ಇಲ್ಲಿ ಆ್ಯಕ್ಚುಲಿ ಮಾಕಪ್ಸ್ ಅಂತ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಕೆಲವು ಮಾಕಪ್ಸ್ಗಳು ಬರುತ್ತೆ. ಓಕೆ, ಸೊ ಇಲ್ಲಿ ಬೇರೆ ಬೇರೆ ಟೈಪ್ ಮಾಕಪ್ ಇಮೇಜಸ್ಗಳಿದೆ. ಸೊ ನಾನು ಇಲ್ಲಿ ಸ್ಮಾರ್ಟ್ ಫೋನ್ಸ್ ಅಂತ ಇದೆ, ಇಲ್ಲಿ ಸಿ ಆಲ್ಗೆ ಹೋಗ್ತೇನೆ. ಸಿ ಆಲ್ಗೆ ಹೋಗ್ಬಿಟ್ಟು ಇಲ್ಲಿ ಬೇರೆ ಬೇರೆ ರೀತಿ ಸ್ಮಾರ್ಟ್ ಫೋನ್ ಮಾಕಪ್ಸ್ ಇದೆ. ಸೊ ಬೆಟರ್ ನಾನು ಹೋಲ್ಡ್ ಮಾಡ್ಕೊಂಡಿರುವಂಥದ್ದು. ಸೊ ಮೇ ಬಿ ಇದು ಇದನ್ನು ಸೈಜ್ನ ಇನ್ಕ್ರೀಸ್ ಮಾಡ್ಕೊಳ್ತೇನೆ. ಓಕೆ, ಸೊ ಇಲ್ಲಿ ಇವಾಗ ಸ್ಕ್ರೀನ್ ಸ್ಕ್ರೀನ್ ಒಳಗಡೆ ನಮ್ಮ ಇಮೇಜ್ ಬೇಕು. ಇದು ನೋಡ್ಬೋದು ನಾವು ಫ್ರೇಮ್ಸಲ್ಲಿ ಯಾವ ರೀತಿ ಇಮೇಜಸ್ ತೋರಿಸುತ್ತೆ ಆ ರೀತಿ ಅದು ಫ್ರೇಮ್ ಇಮೇಜ್ನ ಇಲ್ಲಿ ತೋರಿಸ್ತಾ ಇದೆ. ಸೊ ಇವಾಗ ನೀವು ಯಾವ್ದು ಇಮೇಜ್ನ ಇದ್ರ ಒಳಗಡೆ ಹಾಕಬೇಕು ಆ ಇಮೇಜ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೊ ನಾನು ಅಗೇನ್ ನನ್ನ ಇಮೇಜ್ನ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಸೆಲೆಕ್ಷನ್ ಮಾಡ್ಕೊಂಡು ಸ್ಲೈಟಾಗಿ ಇಲ್ಲಿ ಮೂವ್ ಮಾಡ್ತೇನೆ. ಸೊ ಮೂವ್ ಮಾಡ್ಕೊಂಡಾಗ ಅದು ಸ್ವಲ್ಪ ಅನಲೈಸ್ ಮಾಡಿಬಿಟ್ಟು ಆ ಫೋನ್ ಒಳಗಡೆ ಪ್ಲೇಸ್ಮೆಂಟ್ ಆಗುತ್ತೆ. ಸೊ ಬೇರೆ ಇಮೇಜ್ ಬೇಕಂತಿದ್ರೆ ನಾನು ಇದನ್ನು ಡ್ರ್ಯಾಗ್ ಪ್ಲೇಸ್ ಮಾಡಬೇಕು. ಸೊ ಪ್ಲೇಸ್ ಮಾಡಿದಾಗ ಅದು ಪುನಃ ಟೈಮ್ ತಗೊಂಡು ಫೋನ್ ಒಳಗಡೆ ಇಮೇಜ್ನ ಸೆಟ್ ಮಾಡಿ ಕೊಡುತ್ತೆ. ನಾನು ಬೇರೆ ಮಾಕಪ್ ಯೂಸ್ ಮಾಡ್ತೇನೆ. ಸೊ ಇಲ್ಲಿ ಪುನಃ ಆ್ಯಪ್ಗೆ ಹೋಗಿ ಸೊ ಮಾಕಪ್ಸ್ ಅಂತ ಕೊಡ್ತೇನೆ. ಇದೇ ಬರ್ತಾ ಇದೆ. So may be okay, so ಇಲ್ಲಿ ಇವಾಗ ಯಾವುದಾದ್ರೂ ಇಮೇಜ್ ಹಾಕೋಣ. ಓಕೆ, ಸೊ ಇಲ್ಲಿ ಈ ಇಮೇಜ್ ಡ್ರ್ಯಾಗ್ ಮಾಡ್ತೇನೆ, ಇಲ್ಲಿ ಪ್ಲೇಸ್ ಮಾಡ್ತೇನೆ. ಸೊ ಇದು ಇವಾಗ ಪ್ರಾಪರ್ ಆಗಿ ಮಾನಿಟರ್ ಸ್ಕ್ರೀನ್ ಒಳಗಡೆ ಅದು ಫಿಟ್ ಆಗುತ್ತೆ. ಓಕೆ, ಸೊ ಈ ರೀತಿ ನಾವು ಮಾಕಪ್ಸ್ ಆ್ಯಪ್ಸ್ನ ಯೂಸ್ ಮಾಡಿಕೊಂಡು ಇಮೇಜ್ ಮಾಕಪ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋಬೋದು. ಕಸ್ಟಮೈಸ್ ಮಗ್ಸ್ ಇದೆ, ಇಲ್ಲಿ ಬ್ಯಾಗ್ ಇದೆ. ಸೊ ಇದನ್ನ ನೋಡೋಣ. ಸೊ ಇಲ್ಲಿ ಆ್ಯಕ್ಚುಲಿ ಬ್ಯಾಗ್ ಮೇಲೆ ಪ್ರಿಂಟ್ ಆದಾಗ ಬೇಕು. ಸೊ ಅದಕ್ಕೆ ಮೇ ಬಿ ನಾನು ಅಗೇನ್ ಎಲಿಮೆಂಟ್ಗೆ ಹೋಗ್ತೇನೆ, ಯಾವುದಾದ್ರೂ ಲೋಗೋನ ತಗೊಂಬರೋಣ. ಲೋಗೋಸ್, ಓಕೆ, ಮೇ ಬಿ ಇದು ನೋಡೋಣ. ಓಕೆ, ಇದು ನೋಡೋಣ. ಸೊ ಇದು ಕ್ಲಿಕ್ ಮಾಡ್ತೇನೆ, ಇಲ್ಲಿ ಡ್ರ್ಯಾಗ್ ಮಾಡ್ತೇನೆ. ಓಕೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಯಾಗ್ ಮೇಲೆ ಅದು ಲೋಗೋ ಏನಿದೆ ಈ ರೀತಿ ಪ್ರಿಂಟ್ ಆಗಿ ಬಂದಿದೆ. ಟೀ ಶರ್ಟ್ ಮಾಕಪ್ ಸಿಗುತ್ತಾ ನೋಡೋಣ. ಸೊ ಇಲ್ಲಿ ಟೀ ಶರ್ಟ್ ಓಕೆ ಅಪೆರಲ್ಸ್ ಅಂತ ಇದೆ, ಮೇ ಬಿ ಇದ್ರಲ್ಲಿ ಸಿಗ್ಬೋದು. ಇಲ್ಲಿ ಸಿ ಆಲ್ಗೆ ಹೋಗೋಣ. Real okay, so may be ಇದು ಸೆಲೆಕ್ಷನ್ ಮಾಡ್ತೇನೆ. ಸೊ ಇಲ್ಲಿ ಇವಾಗ ಟೀ ಶರ್ಟ್ ಒಳಗಡೆ ಇಮೇಜ್ ಹಾಕಬೇಕು. ಅಗೇನ್ ಎಲಿಮೆಂಟ್, ಸೊ ನಮ್ಮದೇ ಇಮೇಜ್ ನೋಡೋಣ. ಇಲ್ಲಿ ಸೆಲೆಕ್ಷನ್ ಮಾಡ್ತೇನೆ, ಸ್ಲೈಟಾಗಿ ಡ್ರ್ಯಾಗ್ ಮಾಡ್ತೇನೆ. ಸೊ ಇವಾಗ ಈ ಫ್ರೇಮ್ ಒಳಗಡೆ ಟೀ ಶರ್ಟ್ ಒಳಗಡೆ ಸೊ ನಮ್ಮದು ಏನು ಇಮೇಜಸ್ ಏನಿದೆ ಅದು ಪ್ರಿಂಟ್ ಆಗಿ ಬರಬೇಕು. ಓಕೆ, ಸೊ ಇದಷ್ಟು ಸೂಟೇಬಲ್ ಆಗ್ತಾ ಇಲ್ಲ. ಮೇ ಬಿ ಈ ಇಮೇಜ್ನ ಡ್ರ್ಯಾಗ್ ಮಾಡಿ ಇಲ್ಲಿ ಪ್ಲೇಸ್ ಮಾಡ್ತೇನೆ. ಸೊ ಇಮೇಜಸ್ನ ಚೇಂಜಸ್ ಸಹ ಮಾಡ್ಬೋದು. ಓಕೆ, ಇದು ಟೀ ಶರ್ಟ್ ಮೇಲೆ ಪ್ರಿಂಟ್ ಆಗಿ ಬಂದಾಗೆ ಮಾಕಪ್ ಕ್ರಿಯೇಟ್ ಆಗಿದೆ.
ಸೊ ಇದು ನಿಮಗೆ ಇದು ಆ್ಯಪಲ್ಲಿ ಕೆಲವು ಆ್ಯಪ್ಸ್ಗಳನ್ನ ಯೂಸ್ ಮಾಡಲಿಕ್ಕೆ ಪ್ರೋ ವರ್ಷನ್ ಯೂಸ್ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ಆ್ಯಪ್ನ ಯೂಸ್ ಮಾಡಲಿಕ್ಕೆ. ಸೊ ಈ ರೀತಿ ನಾವು ಮಾಕಪ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಯಾವುದೇ ಒಂದು ಇಮೇಜನ್ನು ಯಾವ ರೀತಿ ಕ್ರಾಪ್ ಮಾಡುವಂಥದ್ದು, ಅದೇ ರೀತಿ ಇಮೇಜನ್ನು ಎಕ್ಸ್ಪಾಂಡ್ ಹೇಗೆ ಮಾಡುವಂಥದ್ದು ನೋಡೋಣ. ಸೊ ಈ ಈ ಇಮೇಜ್ ತಗೊಂಡಿದ್ದೇನೆ. ಸೊ ಈ ಇಮೇಜನ್ನು ಕ್ರಾಪ್ ಮಾಡುವಂಥದ್ದು. ಸೊ ಎರಡು ಮೂರು ಮೆಥಡ್ಸಲ್ಲಿ ನಾವು ಇಮೇಜನ್ನು ಕ್ರಾಪ್ ಮಾಡ್ಬೋದು. ಸೊ ಫಸ್ಟಿಗೆ ಈ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಮೇಜ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಕಾರ್ನರಲ್ಲಿ ಈ ರೀತಿ ರೌಂಡ್ ಪಾಯಿಂಟ್ಸ್ಗಳು ಸಿಗುತ್ತೆ. ಇದು ಆ್ಯಕ್ಚುಲಿ ನಾವು ಇಮೇಜನ್ನು ಸ್ಕೇಲ್ ಮಾಡುವಂಥದ್ದು, ಸಣ್ಣದು ಮಾಡ್ಬೋದು, ಇಲ್ಲದಿದ್ದರೆ ದೊಡ್ಡದು ಮಾಡುವಂಥದ್ದು. ಓಕೆ, ಸೊ ಈ ಕಾರ್ನರಲ್ಲಿ ಏನು ಸರ್ಕಲ್ ಇದೆ, ಸೊ ಇದು ಪಾಯಿಂಟ್ಸ್ಗಳನ್ನ ಹಿಡಿದು ನಾವು ಡ್ರ್ಯಾಗ್ ಮಾಡಿದಾಗ ಅಪೋಸಿಟ್ ಕಾರ್ನರ್ ಫಿಕ್ಸ್ ಇರುತ್ತೆ. ಆಮೇಲೆ ಇದು ಸೈಜ್ ವೇರಿಯೇಷನ್ ಮಾಡುತ್ತೆ. ಅದೇ ಇಲ್ಲಿ ಮಿಡ್ಲಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ಒಂದು ಆಪ್ಷನ್ ಇದೆ. ಸೊ ಈ ಪಾಯಿಂಟ್ ಈ ಪಾಯಿಂಟ್ ಮೇಲೆ ಕ್ಲಿಕ್ ನಾವು ಡ್ರ್ಯಾಗ್ ಮಾಡಿದಾಗ ಇಮೇಜ್ ಏನಾಗುತ್ತೆ, ಕ್ರಾಪ್ ಆಗುತ್ತೆ. ಸೊ ಈ ರೀತಿ ನಾನು ಕ್ರಾಪ್ ಮಾಡ್ಕೋಬೋದು. ಓಕೆ, ಸೊ ಈ ರೀತಿ ಕ್ರಾಪ್ ಮಾಡ್ಕೋಬೋದು. ಈ ಪಾಯಿಂಟ್ಸ್ ಇಟ್ಟು ನಾನು ಡ್ರ್ಯಾಗ್ ಮಾಡಿದ್ರೆ ಇಮೇಜ್ ಕ್ರಾಪ್ ಆಗುತ್ತೆ. ಒಂದು ಆಪ್ಷನ್ ಇದು. ಇಲ್ದಿದ್ರೆ ನಾನು ಬ್ಯಾಕ್ ಹೋಗ್ತೇನೆ, ಡಬಲ್ ಕ್ಲಿಕ್ ಮಾಡಿ. ಸೊ ಡಬಲ್ ಕ್ಲಿಕ್ ಮಾಡಿದಾಗ ಈ ರೀತಿ ನಮ್ಮ ಇಮೇಜ್ ಸೆಲೆಕ್ಷನ್ ಆಗುತ್ತೆ. ಆಮೇಲೆ ಇಲ್ಲಿ ಇವಾಗ ನಮಗೆ ಆ ಸರ್ಕಲ್ ಏನಿತ್ತು ಕಾರ್ನರಲ್ಲಿ ಅದು ಹೋಯಿತು. ಇನ್ನು ನಾನು ಇದನ್ನ ಈ ರೀತಿ ಕ್ರಾಪ್ ಮಾಡ್ಬೋದು. ಈ ರೀತಿ ಫ್ರೇಮ್ ಬರುತ್ತೆ. ಓಕೆ, ಸೊ ಇದನ್ನ ಯೂಸ್ ಮಾಡ್ಕೊಂಡು ನಾನು ಕ್ರಾಪ್ ಮಾಡ್ಬೋದು. ಒಂದ್ಸರಿ ಕ್ರಾಪ್ ಆದಮೇಲೆ ಇಲ್ಲಿ ಹೊರಗಡೆ ಕ್ಲಿಕ್ ಮಾಡಿ. ಸೊ ಇದು ನಮ್ಮ ಹತ್ರ ಇವಾಗ ಕ್ರಾಪ್ ಆಗಿರುವ ಇಮೇಜ್ ಇದೆ. ಸೊ ಇದು ಪುನಃ ನಮಗೆ ಕಾರ್ನರ್ ಸರ್ಕಲ್ ಬರುತ್ತೆ. ಇದನ್ನ ನಾನು ಇವಾಗ ಸ್ಕೇಲ್ ಮಾಡ್ಬೋದು. ಓಕೆ, ಒಂದು ಆಪ್ಷನ್ ಇದು. ಇವಾಗ ನಾನು ಬ್ಯಾಕ್ ಹೋಗ್ತೇನೆ. ಇನ್ನೊಂದು ಮೆಥಡ್ ಬಂದ್ಬಿಟ್ಟು ಇಮೇಜ್ನ ಇಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಎಡಿಟ್ ಎಡಿಟ್ ಫೋಟೋ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಮೂರು ಆಪ್ಷನ್ಸ್ ಬರುತ್ತೆ. ಒಂದು ಎಫೆಕ್ಟ್ಸ್, ಅಡ್ಜಸ್ಟ್, ಆಮೇಲೆ ಕ್ರಾಪ್. ಸೊ ಇಲ್ಲಿ ಕ್ರಾಪ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ರಾಪ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೇನ್ ಆಗಿ ಎರಡು ಆಪ್ಷನ್ ಬರುತ್ತೆ, ಒಂದು ಕ್ರಾಪ್ ಮತ್ತು ಇನ್ನೊಂದು ಎಕ್ಸ್ಪಾಂಡ್. ಸೊ ಇಲ್ಲಿ ಇವಾಗ ಕರೆಂಟ್ಲಿ ನಮಗೆ ಕ್ರಾಪ್ ಮಾಡಬೇಕು. ಸೊ ಇಲ್ಲಿ ಕ್ರಾಪ್ ಮೇಲೆ ಕ್ಲಿಕ್ ಮಾಡ್ತೇನೆ. ಓಕೆ, ಕ್ಲಿಕ್ ಮಾಡಿದಾಗ ಇಲ್ಲಿ ಆಸ್ಪೆಕ್ಟ್ ರೇಷಿಯೋ ಅಂತ ಬರುತ್ತೆ. ಸೊ ಫ್ರೀ ಫಾರ್ಮ್ ಅಂದರೆ ನಾವು ಹೀಗೆ ಡ್ರ್ಯಾಗ್ ಮಾಡಿಬಿಟ್ಟು ಕ್ರಾಪ್ ಮಾಡುವಂಥದ್ದು. ಫ್ರೀ ಫಾರ್ಮ್ ನಮಗೆ ಎಷ್ಟು ಬೇಕಷ್ಟು ಕ್ರಾಪ್ ಮಾಡ್ಕೊಳ್ಳುವಂಥದ್ದು. ಇಲ್ದಿದ್ರೆ ಇಲ್ಲಿ ಕೆಲವು ಫ್ರೇಮ್ ಸೈಜಸ್ಗಳಿದೆ. ಸೊ ಇಲ್ಲಿ one is to one ratio, one is to one ಅಂದರೆ ಈ ರೀತಿ ಸ್ಕ್ವೇರ್ ಬಾಕ್ಸಲ್ಲಿ ಬರುತ್ತೆ. ಇನ್ನೊಂದು landscape mode sixteen is to nine ratio. ಇದು ನಮ್ಮ ಏನು ಮೊಬೈಲ್ ಸ್ಕ್ರೀನ್ ಸ್ಕ್ರೀನನ್ನು ನಾವು ಅಡ್ಡ ಹಿಡಿದಾಗ ಏನು ಕಾಣಿಸುತ್ತೆ ಆ ರೇಷಿಯೋ ಇದು ಸಿಕ್ಸ್ಟೀನ್ ಟು ಸಿಕ್ಸ್. ಈ ರೀತಿ ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಇದೆ. ಇಲ್ಲಿ ಆರೋ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಬೇರೆ ಬೇರೆ ರೀತಿಯಾದ ಏನು ಆಸ್ಪೆಕ್ಟ್ ರೇಷಿಯೋ ಇರುವಂತಹ ಸ್ಕ್ರೀನ್ಸ್ಗಳು, ಫ್ರೇಮ್ಸ್ಗಳು ಸಿಗುತ್ತೆ. ಯಾವ್ದು ಬೇಕು ಅದನ್ನು ಸೆಲೆಕ್ಷನ್ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಇಲ್ಲಿ ರೊಟೇಷನ್ ಆಪ್ಷನ್ ಇದೆ. ಸೊ ಇಲ್ಲಿ ನೋಡ್ಬೋದು, ಇವಾಗ ಸಪೋಸ್ ಇಮೇಜನ್ನು ರೊಟೇಟ್ ಮಾಡ್ತೀರಂತಾದ್ರೆ ಇದು ಮೈನಸ್ ಡಿಗ್ರಿ, ಇದು ಪ್ಲಸ್ ಡಿಗ್ರಿ, ಈ ರೀತಿ ನಾವು ರೊಟೇಷನ್ ಮಾಡ್ಕೋಬೋದು. ಓಕೆ, ಒಂದ್ಸರಿ ಅದಾದ್ಮೇಲೆ ನಾವಿಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡ್ಬೋದು. ಸೊ ಇಲ್ದಿದ್ರೆ ಇಲ್ಲಿ ಸ್ಮಾರ್ಟ್ ಕ್ರಾಪ್ ಅಂತ ಆಪ್ಷನ್ ಇದೆ. ಸೊ ಇಮೇಜಲ್ಲಿ ಮೇನ್ ಆಬ್ಜೆಕ್ಟ್ನ ಸೆಂಟರ್ಗೆ, ಫ್ರೇಮ್ ಇದು ಸೆಂಟರ್ಗೆ ಸೆಟ್ ಮಾಡಿ ನಮಗೆ ಕ್ರಾಪ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ನಾನು ಇವಾಗ ಸ್ಮಾರ್ಟ್ ಕ್ರಾಪ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಅದು ಇಮೇಜ್ನ ಅನಲೈಸ್ ಮಾಡ್ಕೊಂಡು ನೋಡ್ಬೋದು. ಸೊ ಇದು ಏನ್ ಮಾಡುತ್ತೆ, ಮೇನ್ ಆಬ್ಜೆಕ್ಟ್ ಇದು ಇದು ಕಾರ್ ಏನಿದೆ ಅದನ್ನ ಸೆಂಟರ್ಗೆ ಪ್ಲೇಸ್ಮೆಂಟ್ ಮಾಡಿ ಅದೇ ನಮಗೆ ಕ್ರಾಪ್ ಫ್ರೇಮ್ ಅನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ. ಇದು ಸ್ಮಾರ್ಟ್ ಕ್ರಾಪ್. ಓಕೆ, ಸೊ ಇಲ್ಲಿ ನಿಮ್ಗೆ ಯಾವ್ದು ಬೇಕು ಅದನ್ನ ಇಲ್ಲಿ ಸೆಲೆಕ್ಷನ್ ಮಾಡ್ಕೋಬಹುದು. ಸೊ ನಾನು ಇದು ಒನ್ is to one ಆಪ್ಷನ್ನ selection ಮಾಡಿ ಇಲ್ಲಿ ಇವಾಗ ನಾನು ಡನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಡನ್ ಮೇಲೆ ಕ್ಲಿಕ್ ಮಾಡಿದಾಗ ನನಗಿಲ್ಲಿ ನಮ್ಮದು ಇಮೇಜ್ ಏನಿದೆ ಅದು ಕ್ರಾಪ್ ಆಗಿ ಬಂದಿದೆ. ಸಪೋಸ್ ನಿಮ್ಗೆ ಇಲ್ಲಿಂದ ಏನಾದರೂ ಮಾಡಿಫೈ ಮಾಡ್ಬೇಕಂತಿದ್ರೆ ಅಗೇನ್ ಏನು ಮಾಡ್ಬೋದು, ನೀವು ಇಲ್ಲಿ ಡಬಲ್ ಕ್ಲಿಕ್ ಮಾಡಿ. ಡಬಲ್ ಕ್ಲಿಕ್ ಮಾಡಿದಾಗ ನಮ್ಗೆ ನೋಡ್ಬೋದು ಒರಿಜಿನಲ್ ಇಮೇಜ್ ಫ್ರೇಮ್ ಇಲ್ಲಿದೆ. ಸೊ ಇದನ್ನ ನಾನು ಇಲ್ಲಿ ಸ್ಲೈಟಾಗಿ ರೊಟೇಟ್ ಮಾಡ್ಕೊಳ್ತೇನೆ. ಆಮೇಲೆ ಮೇ ಬಿ ನೀವು ಬೇಕಾದರೆ ಇದನ್ನ ಮಾಡಿಫೈ ಮಾಡ್ಬೋದು. ಫ್ರೀ ಫಾರ್ಮ್ ಸೆಲೆಕ್ಷನ್ ಮಾಡಿಕೊಂಡು ಇದನ್ನ ಮೊದಲಿನ ಥರ ಸೆಟ್ ಮಾಡ್ಕೋಬೋದು. ಇಲ್ದಿದ್ರೆ ಅಗೇನ್ ಇಲ್ಲಿ ನೀವು ಬೇಕಾದ ಚೇಂಜಸ್ನ ಮಾಡಿಕೊಂಡು ಡನ್ ಅಂತ ಕೊಡ್ಬೋದು. ಓಕೆ, ಸೊ ಇದು ಕ್ರಾಪ್ ಆಪ್ಷನ್. ನಾವು ಟೆಕ್ಸ್ಟ್ಗೆ ಯಾವ ರೀತಿ ಗ್ರೇಡಿಯಂಟ್ ಅನ್ನು ಕೊಡುವಂಥದ್ದು, ಈ ರೀತಿ ಕೆಲವೊಮ್ಮೆ ನಮಗೆ ಟೆಕ್ಸ್ಟ್ಗೆ ಗ್ರೇಡಿಯಂಟ್ ಅನ್ನು ಕೊಡ್ಲಿಕ್ಕೆ ಇರುತ್ತೆ. ಸೊ ಅದು ಆ್ಯಕ್ಚುಲಿ ನಮಗೆ ನಾರ್ಮಲ್ ಕ್ಯಾನ್ವಾದಲ್ಲಿರುವಂಥ ಟೆಕ್ಸ್ಟ್ ಎಫೆಕ್ಟ್ಸ್ ಇಂದ ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ. ಇದನ್ನ ನಾವು ಆ್ಯಪ್ನ ಯೂಸ್ ಮಾಡ್ಕೊಂಡು ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾನು ಹೊಸದೊಂದು ಪೇಜ್ ಕ್ರಿಯೇಟ್ ಮಾಡ್ಕೊಳ್ತೇನೆ. ಸೊ ಇಲ್ಲಿ ಆ್ಯಪಲ್ಲಿ ಟೈಪ್ ಅಂತ ಟೈಪ್ ಮಾಡಿ. ಸೊ ಇಲ್ಲಿ ಟೈಪ್ ಗ್ರೇಡಿಯಂಟ್ ಆಪ್ಷನ್ ಇದೆ. ಸೊ ಇದು ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಸೊ ಇದು actually type gradient app. So ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ನಮಗೆ ಯಾವ ಟೆಕ್ಸ್ಟ್ ಇದ್ದು ಗ್ರೇಡಿಯಂಟ್ ಅಪ್ಲೈ ಮಾಡಬೇಕು ಆ ಟೆಕ್ಸ್ಟ್ನ ನಾವು ಇಲ್ಲಿ ಟೈಪ್ ಮಾಡಬೇಕು. ಸೊ ಕರೆಂಟ್ಲಿ ಇಲ್ಲಿ ಡಿಫಾಲ್ಟ್ ಟೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದು ಡಿಫಾಲ್ಟ್ ಟೆಕ್ಸ್ಟ್ಗೆ ಅದು ಗ್ರೇಡಿಯಂಟ್ ಅಪ್ಲೈ ಮಾಡಿದೆ. ಸೊ ಇಲ್ಲಿ ನಾನು ಏನು ಮಾಡ್ತೇನೆ, ನಾನು ಬೇರೆ ಟೆಕ್ಸ್ಟನ್ನು ಟೈಪ್ ಮಾಡ್ತೇನೆ. ಸೊ ಇಲ್ಲಿ ಟೈಪ್ ಕೊಟ್ಟು ಎಂಟರ್ ಕೊಡ್ತೇನೆ, ಗ್ರೇಡಿಯಂಟ್. ಸೊ ನಾನೇನು ಟೆಕ್ಸ್ಟ್ನ ಟೈಪ್ ಮಾಡ್ತೇನೆ ಅದ್ರ ಅದಕ್ಕೆ ಅದು ಗ್ರೇಡಿಯಂಟ್ನ ಅಪ್ಲೈ ಮಾಡಿ ಕೊಡುತ್ತೆ. ಸೊ ಇಲ್ಲಿ ಕೆಲವು ಫ್ಯೂಚರ್ಸ್ಗಳಿದೆ, ಒಂದೊಂದಾಗಿ ನೋಡೋಣ. ಸೊ ಇದು ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ನಾನಿಲ್ಲಿ ಇಲ್ಲಿ ನನಗೆ ಬೇಕಾದ ಫಾಂಟ್ನ ನಾನು ಯೂಸ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಕೆಲವು ಲಿಮಿಟೇಷನ್ಸ್ ಇದೆ. ಇಲ್ಲಿ ಕೆಲವು ಫಾಂಟ್ಸ್ ಅದು ಸಜೆಸ್ಟ್ ಮಾಡುತ್ತೆ. ಇದರಲ್ಲಿ ಯಾವುದಾದ್ರೂ ಫಾಂಟ್ನ ನಾನು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಮೇ ಬಿ ನಾನು ಈ ಫಾಂಟ್ನ ಸೆಲೆಕ್ಷನ್ ಮಾಡಿ ಬ್ಯಾಕ್ ಹೋದರೆ ಆ ಫಾಂಟ್ ಅದು ಅಪ್ಲೈ ಮಾಡುತ್ತೆ. ಸೊ ಇಲ್ಲಿ ಕೊಟ್ಟಿರುವಂಥ ಫಾಂಟ್ನ ನಾನು ಯೂಸ್ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ಬೋಲ್ಡ್ ಫಾಂಟ್ ಇದನ್ನು ಯೂಸ್ ಮಾಡ್ತೇನೆ, ಆಮೇಲೆ ಇಲ್ಲಿ ಬ್ಯಾಕ್ ಹೋಗ್ತೇನೆ. ಸೊ ಆ ಫಾಂಟ್ನ ಇಲ್ಲಿ ಅಪ್ಲೈ ಮಾಡುತ್ತೆ. ಸೊ ಇಲ್ಲಿ ನನಗೆ ಬೇಕಾದ ಫಾಂಟ್ನ ನಾನು ಸೆಲೆಕ್ಷನ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಅಲೈನ್ಮೆಂಟ್ ಆಪ್ಷನ್ ಇದೆ. ಸೊ ಕರೆಂಟ್ಲಿ ಲೆಫ್ಟ್ ಅಲೈನ್ಮೆಂಟ್ ಇದೆ, ಇದು ಸೆಂಟರ್ ಅಲೈನ್ಮೆಂಟ್, ಇದು ರೈಟ್ ಅಲೈನ್ಮೆಂಟ್, ಇದು ಮೂರು ಅಲೈನ್ಮೆಂಟ್ ಆಪ್ಷನ್ಸ್ ಇದೆ.
ಆಮೇಲೆ ಇಲ್ಲಿ ಲೈನ್ ಹೈಟ್ ಇದೆ. ಸೊ ನಾನು ಲೈನ್ ಸ್ಪೇಸಿಂಗ್ ಅಂದರೆ ಲೈನ್ ನಡುವೆದು ಸ್ಪೇಸಿಂಗ್ನ ಇಲ್ಲಿಂದ ಚೇಂಜ್ ಮಾಡ್ಕೋಬೋದು. ಆಮೇಲೆ ನನಗೆ ಮೇನ್ ಆಗಿ ಗ್ರೇಡಿಯಂಟ್ ಯಾವ ಕಲರ್ ಅಪ್ಲೈ ಮಾಡಬೇಕು ಆ ಆಪ್ಷನ್ಸ್ ಇಲ್ಲಿ ಸೆಟ್ ಮಾಡ್ಕೋಬೋದು. ಕರೆಂಟ್ಲಿ ಮೂರು ಕಲರ್ ಅಪ್ಲೈ ಆಗಿದೆ. ಸೊ ಇಲ್ಲಿ ನಾನು ಇದು ಇದನ್ನ ಸೆಲೆಕ್ಷನ್ ಮಾಡಿಕೊಂಡು ಕಲರ್ನ ಚೇಂಜ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕಲರ್ ಚೇಂಜ್ ಆಯಿತು. ಅದೇ ರೀತಿ ಇಲ್ಲಿ ಸೆಂಟರಲ್ಲಿ ನಾನು may be yellow colour apply ಮಾಡ್ತೇನೆ, ಆರ್ ಎಲ್ಸ್ ಮೇ ಬಿ ಇದು ಪಿಂಕ್ ಪರ್ಪಲ್ ಕಲರ್ ಅಪ್ಲೈ ಮಾಡ್ತೇನೆ. ಸೊ ಅದು ಇಮಿಡಿಯೇಟ್ ಆಗಿ ಇಲ್ಲಿ ಅಪ್ ಅಪ್ಡೇಟ್ ಆಗುತ್ತೆ. ಲಾಸ್ಟ್ ಕಲರ್ ಬಂದ್ಬಿಟ್ಟು ಮೇ ಬಿ ಇಲ್ಲಿ ನಾನು ಬ್ಲೂ ಅಪ್ಲೈ ಮಾಡ್ತೇನೆ. ಸೊ ಇದು ನನಗೆ ಕಲರ್ನ ಯಾವುದು ಕಲರ್ ಬೇಕು ಅದನ್ನು ಅಪ್ಲೈ ಮಾಡ್ಬೋದು. ಬೇ ಎಕ್ಸ್ಟ್ರಾ ಕಲರ್ಸ್ಗಳು ಬೇಕಂತಿದ್ರೆ ನಾನು ಇಲ್ಲಿ ಕ್ಲಿಕ್ ಮಾಡ್ಬೋದು. ಕ್ಲಿಕ್ ಮಾಡಿಕೊಂಡು ಎಕ್ಸ್ಟ್ರಾ ಕಲರನ್ನು ನಾನು ಅಪ್ಲೈ ಮಾಡ್ಬೋದು ಈ ರೀತಿ. ಓಕೆ, ಎಷ್ಟು ಸಹ ನಾನು ಕಲರ್ಸ್ನ ಇಲ್ಲಿ ಕ್ಲಿಕ್ ಮಾಡಿ ಅದಕ್ಕೆ ಬೇಕಾದ ಕಲರ್ನ ನಾನು ಅಪ್ಲೈ ಮಾಡ್ತಾ ಹೋದಾಗೆ ಇಲ್ಲಿ ಅಪ್ಲೈ ಆಗ್ತಾ ಹೋಗುತ್ತೆ. ಬೇಡ ಅಂತಿದ್ರೆ ಸೆಲೆಕ್ಷನ್ ಮಾಡಿ ಇಲ್ಲಿ ಡಿಲೀಟ್ ಕೊಡಿ, ಸೆಲೆಕ್ಷನ್ ಮಾಡಿ ಇಲ್ಲಿ ಡಿಲೀಟ್ ಕೊಡ್ಬೋದು. ಓಕೆ, ಸೊ ಇದು ನನಗೆ ಬೇಕಾದ ಕಲರ್ನ ನಾನು ಇಲ್ಲಿಂದ ಅಪ್ಲೈ ಮಾಡ್ತಾ ಹೋಗ್ಬೋದು. ಆಮೇಲೆ ಇದು ನಾನು ಯಾವ ಕಲರ್ ಜಾಸ್ತಿ ಬೇಕು ಯಾವ್ದು ಕಮ್ಮಿ ಬೇಕು ಅದನ್ನು ಇಲ್ಲಿಂದ ಸೆಟ್ ಮಾಡ್ಕೋಬೋದು. ಸೊ ಈಕ್ವಲ್ ಸ್ಪೇಸಿಂಗ್ ಇದ್ದರೆ ಈಕ್ವಲ್ ಕಲರ್ ಅಪ್ಲೈ ಆಗುತ್ತೆ. ಆಮೇಲೆ ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಆ್ಯಂಗಲ್, ಗ್ರೇಡಿಯಂಟ್ ಯಾವ ಆ್ಯಂಗಲಲ್ಲಿ ಅಪ್ಲೈ ಮಾಡಬೇಕು ಅನ್ನುವಂಥದ್ದು. ಸೊ ಇದು ನಾನು ಇಲ್ಲಿಂದ ಈ ರೀತಿ ಆ್ಯಂಗಲ್ನ ಸೆಟ್ ಮಾಡ್ಕೋಬೋದು. ಓಕೆ, ಸೊ ಈ ರೀತಿ ಬೇಕಾದ ಆ್ಯಂಗಲ್ ಇಲ್ಲಿಂದ ಸೆಟ್ ಮಾಡ್ಕೋಬೋದು. ಸೊ ಇದನ್ನು ಯಾವ ರೀತಿಯಾಗಿ ಯಾವ ಆ್ಯಂಗಲಲ್ಲಿ ನಾನು ಕೊಡ್ತೇನೆ ಆ ಡೈರೆಕ್ಷನಲ್ಲಿ ಅದು ಗ್ರೇಡಿಯಂಟ್ ಅಪ್ಲೈ ಮಾಡುತ್ತೆ. ಓಕೆ, ಇದನ್ನು ಬೇಕಾದರೆ ನಾನು ಇಲ್ಲಿ ಹೊರಗಡೆನೂ ಡ್ರ್ಯಾಗ್ ಮಾಡ್ಬೋದು. ಇದನ್ನು ನಾನು ರೀಸೆಟ್ ಮಾಡಬೇಕಂತಿದ್ರೆ ಇಲ್ಲಿ ನಾನು ರೀಸೆಟ್ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿದಾಗ ಮೊದಲದ್ದು ಏನು ಆ್ಯಂಗಲ್ ಇತ್ತು ಅಲ್ಲಿಗದು ರೀಸೆಟ್ ಆಗುತ್ತೆ. ಸೊ ಈ ರೀತಿ ನಮಗೆ ಬೇಕಾದ ಗ್ರೇಡಿಯಂಟ್ ಕಲರನ್ನು ನಾವಿಲ್ಲಿ ಅಪ್ಲೈ ಮಾಡ್ಬೋದು ಆ್ಯಂಗಲ್ ಎಲ್ಲ ಕೊಟ್ಟು. ಓಕೆ, ಸೊ ಇದು ಮೇಜರ್ ಸೆಟ್ಟಿಂಗ್ಸ್. ನಾವು ಇಷ್ಟು ಸೆಟ್ಟಿಂಗ್ಸ್ನ ಮಾಡ್ಬೋದು ಟೈಪ್ ಗ್ರೇಡಿಯಂಟಲ್ಲಿ. ಒಂದ್ಸರಿ ಇದು ನಿಮಗೆ ಓಕೆ ಅಂತ ಆದರೆ ನೀವಿಲ್ಲಿ ಆ್ಯಡ್ ಟು ಡಿಸೈನ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ನಮ್ಮ ಡಿಸೈನ್ಗೆ ಈ ಟೆಕ್ಸ್ಟ್ ಗ್ರೇಡಿಯಂಟನ್ನು ಅಪ್ಲೈ ಮಾಡುತ್ತೆ. ಓಕೆ, ಸೊ ಇಲ್ಲಿ ಇವಾಗ ಇಮೇಜ್ ಇದೆ. ಇದು actually J P G image. So ಇದರದ್ದು ನನಗೆ ಒರಿಜಿನಲ್ ಫೈಲ್ ನನ್ನ ಹತ್ರ ಇಲ್ಲ, ಬಟ್ ಇಲ್ಲಿ ನನಗೆ ಟೆಕ್ಸ್ಟ್ನ ಎಡಿಟ್ ಮಾಡಬೇಕು. ಇದರ ಒರಿಜಿನಲ್ ಫೈಲ್ ಇಲ್ಲದಿರೋದ್ರಿಂದ ನನಗೆ ಇಲ್ಲಿ ಟೆಕ್ಸ್ಟ್ ಎಡಿಟ್ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಇದು J J P G image. So ಈ ರೀತಿ ಇದ್ದಾಗ ನನಗೆ ಈ ಟೆಕ್ಸ್ಟ್ನ ಏನು ಮಾಡಬೇಕು, ಎಡಿಟ್ ಮಾಡಬೇಕು. ಸೊ ಅದನ್ನು ನಾನು text grab magic A I tool ಇಂದ ಮಾಡ್ಬೋದು. ಸೊ ಅದಕ್ಕೆ ಈ ಇಮೇಜ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಎಡಿಟ್ ಫೋಟೋ ಆಪ್ಷನ್ಗೆ ಹೋಗಿ. ಸೊ ಎಡಿಟ್ ಫೋಟೋ ಆಪ್ಷನ್ ಅಲ್ಲಿ ನಮಗೆ ಮ್ಯಾಜಿಕ್ ಸ್ಟುಡಿಯೋದು one of the A I tool ಇಲ್ಲಿ ಸಿಗುತ್ತೆ.
ಟೆಕ್ಸ್ಟ್ ಗ್ರ್ಯಾಬ್ ಅಂತ ಆಪ್ಷನ್ ಇದೆ. ಟೆಕ್ಸ್ಟ್ ಗ್ರ್ಯಾಬ್ ಟೂಲ್ನ ಯೂಸ್ ಮಾಡಿಕೊಂಡು ನಾವು ಈ ಟೆಕ್ಸ್ಟ್ನ ಎಡಿಟ್ ಮಾಡ್ಕೋಬಹುದು. ಸೊ ಇಲ್ಲಿ ಟೆಕ್ಸ್ಟ್ ಗ್ರ್ಯಾಬ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಟೆಕ್ಸ್ಟ್ ಗ್ರ್ಯಾಬ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಅದು ನಾವು ಯಾವ ಇಮೇಜ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದೇವೆ ಆ ಇಮೇಜ್ನಲ್ಲಿರುವಂಥ ಒಂದು ಟೆಕ್ಸ್ಟ್ನ ಅನಲೈಸ್ ಮಾಡಿಕೊಂಡು ಅದನ್ನ ಇಮೇಜಿಂದ ಸಪ್ರೇಟ್ ಮಾಡುತ್ತೆ. ಸೊ ಇಲ್ಲಿ ನೋಡ್ಬೋದು ನಮ್ದು ಟೆಕ್ಸ್ಟ್ ಏನಿದೆ ಅದು ಇಮೇಜಿಂದ ಸಪ್ರೇಟ್ ಆಗಿದೆ. ಇದನ್ನ ನಾನು ಇವಾಗ ಏನ್ ಮಾಡ್ಬೋದು, ಈ ರೀತಿ ಮೂವ್ ಮಾಡ್ಕೋಬೋದು. ಸೊ ಅದೇ ರೀತಿ ಇದನ್ನ ಬೇಕಾದ್ರೆ ನಾನು ಎಡಿಟ್ ಮಾಡ್ಕೋಬೋದು. ಸೊ ಎಡಿಟ್ ಮಾಡ್ಲಿಕ್ಕೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಾನು ಇಲ್ಲಿ ಇವಾಗ ಸೇಫ್ಟಿ ಅಂತ ಇದೆ, ಸೇಫ್ಟಿಯನ್ನು ಸೆಕ್ಯೂರಿಟಿ ಅಂತ ಚೇಂಜ್ ಮಾಡ್ಕೋಬೋದು. ಸೊ ಓವರ್ ಆಲ್ ಇಲ್ಲಿ ಇಮೇಜಲ್ಲಿ ಎಲ್ಲೆಲ್ಲಿ ಟೆಕ್ಸ್ಟ್ ಇದೆ ಅದು ನಮಗೆ ಸಪ್ರೇಟ್ ಮಾಡಿ ಕೊಡುತ್ತೆ, ಬ್ಯಾಕ್ಗ್ರೌಂಡ್ ಇಂದ ಸಪ್ರೇಟ್ ಮಾಡಿ ಕೊಡುತ್ತೆ. ಸೊ ಇದು ತುಂಬಾ ಯೂಸ್ಫುಲ್ ಆಗಿರುವಂತ ಟೂಲ್. ಯಾಕಂದ್ರೆ ಕೆಲವೊಮ್ಮೆ ನಮ್ಮ ಹತ್ರ ಇಮೇಜ್ ಇರುತ್ತೆ, ಆ ಇಮೇಜ್ ಡಿಸೈನ್ ನಮಗೆ ಓಕೆ ಆಗಿರುತ್ತೆ, ಬಟ್ ಅದರಲ್ಲಿ ಇರುವಂತ ಟೆಕ್ಸ್ಟ್ನ ನಾವು ಎಡಿಟ್ ಮಾಡ್ಬೇಕಂತಿದ್ರೆ ಆ ಇಮೇಜ್ನ ನಾವು ಇಲ್ಲಿ ಕ್ಯಾನ್ವಾದಲ್ಲಿ ಇಂಪೋರ್ಟ್ ಮಾಡಿಕೊಂಡು ಈ ಟೆಕ್ಸ್ಟ್ ಗ್ರ್ಯಾಬ್ ಟೂಲ್ ಇಂದ ನಾವು ಟೆಕ್ಸ್ಟ್ನ ಇಮೇಜ್ ಇಂದ ಸಪ್ರೇಟ್ ಮಾಡಿ ಎಡಿಟ್ ಮಾಡ್ಕೋಬಹುದು. ಓಕೆ, ಸೊ ಇದು ನಮ್ದು ಒರಿಜಿನಲ್ ಇಮೇಜ್. ಸೊ ಈ ಒರಿಜಿನಲ್ ಇಮೇಜ್ ಅಲ್ಲಿ ಇರುವಂತ ಫಾಂಟ್ ಸ್ಟೈಲ್ನ ಇದು ಮ್ಯಾಚ್ ಆಗ್ತಾ ಇದೆ. ಇದು ಫಾಂಟ್ ಸ್ಟೈಲ್ಸ್ ಅದು ರಿಟೈನ್ ಮಾಡಿದೆ. ಆಮೇಲೆ ಇದು ನಮಗೆ ಎಡಿಟೇಬಲ್ ಫಾಂಟ್ ಸೈಜ್. ಮತ್ತೆ ನಮಗೆ ಟೆಕ್ಸ್ಟ್ ಅಲ್ಲಿ ಏನೆಲ್ಲ ಮಾಡಿಫಿಕೇಶನ್ ಮಾಡ್ಲಿಕ್ಕಾಗುತ್ತೆ ಅದೆಲ್ಲವನ್ನು ಇಲ್ಲಿ ಮಾಡ್ಕೋಬಹುದು. ಮೇ ಬಿ ನಿಮ್ಗೆ ಇವಾಗ ಇದು ಫಾಂಟ್ ಸ್ಟೈಲ್ನ ಚೇಂಜ್ ಮಾಡ್ಬೇಕಂತಿದ್ರೆ ಅದನ್ನ ಚೇಂಜ್ ಮಾಡ್ಕೋಬಹುದು. ಆಮೇಲೆ ಎಫೆಕ್ಟ್ಸ್, ಸ್ಪೇಸಿಂಗ್ ಇದನ್ನೆಲ್ಲವನ್ನು ನಾವು ಇಲ್ಲಿಂದ ಮಾಡಿಫೈ ಮಾಡ್ತಾ ಹೋಗ್ಬೋದು. ಈ ರೀತಿ ಟೆಕ್ಸ್ಟ್ ಅನ್ನು ಬೇಕಾದ ವ್ರ್ಯಾಪ್ ಶೇಪಿಗೆಲ್ಲ ಟೆಕ್ಸ್ಟ್ ಅನ್ನು ಕರ್ವ್ ಅನ್ನು ಎಲ್ಲ ಕ್ರಿಯೇಟ್ ಮಾಡ್ಲಿಕ್ಕಿದ್ರೆ ಹೇಗೆ ಮಾಡುವಂಥದ್ದು. ಸೊ ಅಗೇನ್ ನಾನಿಲ್ಲಿ ಬ್ಲ್ಯಾಂಕ್ ಪೇಜ್ಗೆ ಹೋಗ್ತೇನೆ. ಸೊ ಬ್ಲ್ಯಾಂಕ್ ಪೇಜ್ ಅಗೇನ್ ಇದು ಏನು ಕರ್ವ್ ಟೆಕ್ಸ್ಟ್ ಫೀಚರ್ ಏನಿದೆ ಇದು ಬಂದ್ಬಿಟ್ಟು ಆ್ಯಪ್ ಅಲ್ಲಿ ಸಿಗುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಆ್ಯಪ್ಗೆ ಹೋಗ್ತೇನೆ. ಅದರಲ್ಲಿ ಅಗೇನ್ ಟೈಪ್ ಮಾಡಿ. ಸೊ ಟೈಪ್ ಅಂತ ಟೈಪ್ ಮಾಡಿದಾಗ ಇಲ್ಲಿ ಟೈಪ್ ಕ್ರಾಫ್ಟ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಅಗೇನ್ ಈ ಆ್ಯಪ್ನ ಯೂಸ್ ಮಾಡಿಕೊಂಡು ನಮಗೆ ಬೇಕಾದಾಗೆ ಕರ್ವ್ಡ್ ಟೆಕ್ಸ್ಟ್ಗಳನ್ನ ನಾವು ಕ್ರಿಯೇಟ್ ಮಾಡ್ಬೋದು. ಸೊ ಇಲ್ಲಿ ಟೈಪ್ ಕ್ರಾಫ್ಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಅಗೇನ್ ಇಲ್ಲಿ ನಮಗೆ ಇಲ್ಲಿ ಟೈಪ್ ಮಾಡಿ ಆಮೇಲೆ ಅದಕ್ಕೆ ಕರ್ವ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಸಹ ನಾವೇನು ಮಾಡಬೇಕಾಗತ್ತೆ, ನಮಗೆ ಬೇಕಾದ ಟೆಕ್ಸ್ಟನ್ನು ಇಲ್ಲಿ ಟೈಪ್ ಮಾಡಬೇಕು. ಆಮೇಲೆ ಇಲ್ಲಿ ಇರೋ ಫಾಂಟನ್ನು ನಾವು ಸೆಲೆಕ್ಷನ್ ಮಾಡ್ಕೋಬೇಕು. ಸೊ ಇಲ್ಲಿ ನಮಗೆ ನೋಡ್ಬೋದು, ಇಲ್ಲಿ ಪ್ರಿವ್ಯೂ ಇಲ್ಲಿ ಇದೆ. ಸೊ ಇಲ್ಲಿ ನಿಮಗೆ ಬೇಕಾದ ಟೆಕ್ಸ್ಟ್ನ ನೀವು ಟೈಪ್ ಮಾಡ್ಬೋದು. ಸೊ ನಾನು ಏನು ಮಾಡ್ತೇನೆ, ಟೆಕ್ಸ್ಟ್ ರ್ಯಾಪ್ ಅಂತ ಟೈಪ್ ಮಾಡ್ತೇನೆ. ಸೊ ಇಲ್ಲಿ ನಮಗೆ ಬೇಕಾದ ಫಾಂಟನ್ನು ಸೆಲೆಕ್ಷನ್ ಮಾಡ್ಬೋದು. ಯಾವ್ದು ಫಾಂಟ್ ಬೇಕು ಅದನ್ನು ಇಲ್ಲಿಂದ ಸೆಲೆಕ್ಷನ್ ಮಾಡ್ಬೋದು. ನಾನು ಬಿಫ್ ಡಿಫಾಲ್ಟ್ ಫಾಂಟನ್ನೇ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಆಮೇಲೆ ಇಲ್ಲಿ ಸ್ಟೈಲ್ ಇದೆ. ಕರೆಂಟ್ಲಿ ಇಲ್ಲಿ ಮೂರು ಸ್ಟೈಲನ್ನು ನಾನು ಚೂಸ್ ಮಾಡ್ಬೋದು. ಕರೆಂಟ್ಲಿ ನನ್ ಅಂತ ಇದೆ. ಆಮೇಲೆ ಅನ್ಫಿಲ್ಡ್, ಅನ್ಫಿಲ್ಡ್ ಅಂದರೆ ಈ ರೀತಿ ಏನು ಸ್ಟ್ರೋಕ್ ಅಪ್ಲೈ ಆಗುತ್ತೆ. ಸೊ ಅದರದ್ದು ಕಲರ್ನ ನಾನು ಇಲ್ಲಿ ಚೇಂಜ್ ಮಾಡ್ಬೋದು. ಯಾವ್ದು ಕಲರ್ ಬೇಕು ಅದನ್ನು ನಾನು ಇಲ್ಲಿಂದ ಅಪ್ಲೈ ಮಾಡ್ಬೋದು ಈ ರೀತಿ. So currently red colour apply ಆಗಿದೆ. ಆಮೇಲೆ ಆ ಸ್ಟ್ರೋಕ್ ಇದ್ದು ವಿಡ್ತ್ ಥಿಕ್ನೆಸ್ ಅನ್ನು ನಾನು ಇಲ್ಲಿ ಇನ್ಕ್ರೀಸ್ ಆರ್ ಎಲ್ಸ್ ಡಿಕ್ರೀಸ್ ಮಾಡ್ಬೋದು. ಸೊ ಮಿನಿಮಮ್ ವ್ಯಾಲ್ಯೂ ಒನ್ ಇರುತ್ತೆ, ಮ್ಯಾಕ್ಸಿಮಮ್ ವ್ಯಾಲ್ಯೂ ನಾನು ಇನ್ಕ್ರೀಸ್ ಮಾಡ್ಕೋಬೋದು ಇದು. ಸೊ ಕಲರ್ ಇದು. ಆಮೇಲೆ ಔಟ್ಲೈನ್, ಸೊ ಫಿಲ್ ಕಲರ್ ಇರುತ್ತೆ, ಫಿಲ್ ಕಲರ್ ಮತ್ತು outline. So fill colour again ನೀವು ಚೇಂಜ್ ಮಾಡೋದಾದ್ರೆ ಇಲ್ಲಿಂದ ಚೇಂಜ್ ಮಾಡ್ಬೋದು ಫಿಲ್ ಕಲರ್. ಓಕೆ, ಸೊ ಈ ಕಲರ್ ಆಪ್ಷನ್ ಇಲ್ಲಿಂದ ಅಪ್ಲೈ ಮಾಡ್ಬೋದು. ಆಮೇಲೆ ಬಾರ್ಡರ್ ಕಲರ್, ಸೊ ಬಾರ್ಡರ್ ಕಲರನ್ನು ಇಲ್ಲಿಂದ ಚೇಂಜ್ ಮಾಡ್ಬೋದು. ಅಗೇನ್ ಇಲ್ಲಿ ನಿಮಗೆ ಬಾರ್ಡರ್ ಥಿಕ್ನೆಸ್ಸನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಇಲ್ಲಿ ಮೂರು ಸ್ಟೈಲ್ಸ್ಗಳಿದೆ, ಫಾಂಟ್ಸ್ನ ಇಲ್ಲಿಂದ ಚೇಂಜ್ ಮಾಡ್ಬೋದು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಸಪೋಸ್ ನಿಮಗೆ ಮೊದಲಿಂದಾಗೆ ರಿಸೆಟ್ ಆಗಬೇಕಂತಿದ್ರೆ ರಿಸೆಟ್ ಶೇಪ್ ಕೊಡ್ಬೋದು. ಸೊ ಅಗೇನ್ ಇದನ್ನ ನನ್ನ ಡಿಸೈನ್ಗೆ ಆ್ಯಡ್ ಮಾಡಲಿಕ್ಕಿದ್ರೆ ಇಲ್ಲಿ ಆ್ಯಡ್ ಎಲಿಮೆಂಟ್ ಟು ಡಿಸೈನ್ ಕೊಟ್ಟರೆ ನಮಗೆ ಡಿಸೈನ್ಗೆ ಆ್ಯಡ್ ಮಾಡುತ್ತೆ. ಒಂದ್ಸರಿ ಇದಾದ್ಮೇಲೆ ಇಲ್ಲಿ ನನಗೆ ಇವಾಗ ಕರ್ವ್ನ ಕ್ರಿಯೇಟ್ ಮಾಡಲಿಕ್ಕೆ ಇಲ್ಲಿ ನಮಗೆ ಬೇಸಿಯರ್ ಹ್ಯಾಂಡಲ್ಸ್ಗಳಿದೆ, ಆ್ಯಂಕರ್ ಪಾಯಿಂಟ್ಸ್ಗಳಿದೆ. ಸೊ ಇದನ್ನ ನಾನು ಯೂಸ್ ಮಾಡಿಕೊಂಡು ನಾನು ಬೇಕಾದಾಗೆ ಇಲ್ಲಿ ಕರ್ವ್ನ ಈ ರೀತಿ ಕ್ರಿಯೇಟ್ ಮಾಡ್ಬೋದು. ಈ ರೀತಿ ಆ್ಯಂಕರ್ ಪಾಯಿಂಟ್ಸ್ ಇದೆ, ಮಿಡ್ಲಲ್ಲಿ ಬೇಸಿಯರ್ ಹ್ಯಾಂಡಲ್ ಇದೆ. ಸೊ ಈ ಹ್ಯಾಂಡಲ್ ಯೂಸ್ ಮಾಡಿಕೊಂಡು ನಾನು ಹೈಟ್ನ ಇನ್ಕ್ರೀಸ್ ಮಾಡ್ಬೋದು. ಇದು ಬಂದ್ಬಿಟ್ಟು ಹ್ಯಾಂಡಲ್ ಬಂದ್ಬಿಟ್ಟು ನಾನು ಅದನ್ನ ಕರ್ವನ್ನು ಸೆಟ್ ಮಾಡ್ಬೋದು. ಈ ರೀತಿ ಬೇಕಾದಾಗೆ ಕರ್ವನ್ನು ಸೆಟ್ ಮಾಡ್ಕೋಬೋದು. ಓಕೆ, ಸೊ ಈ ಪಾಯಿಂಟ್ಸ್ ಯೂಸ್ ಮಾಡಿಕೊಂಡು ನಾನು ಇದನ್ನ ಈ ರೀತಿ ಮೂವ್ ಮಾಡ್ಬೋದು. ಓಕೆ, ಇದು ಸೊ ಇದು ಹ್ಯಾಂಡಲ್ ಕರ್ವನ್ನು ಸೆಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಓಕೆ ಅಂತ ಆದರೆ ಅಗೇನ್ ನೀವೇನು ಮಾಡ್ಬೋದು, ಇಲ್ಲಿ ಅಪ್ಡೇಟ್ ಎಲಿಮೆಂಟ್ ಮೇಲೆ ಕ್ಲಿಕ್ ಮಾಡ್ಬೋದು. ಸೊ ಅದೇನು ಮಾಡುತ್ತೆ, ಈ ಇದನ್ನ ಅಪ್ಡೇಟ್ ಮಾಡುತ್ತೆ. ಇದಾದ್ಮೇಲೆ ನನಗೆ ಇದರ ನಾನು ಇದನ್ನ ಟೆಕ್ಸ್ಟ್ನ ಎಡಿಟ್ ಮಾಡ್ಲಿಕ್ಕಾಗಲ್ಲ, ಬಟ್ ನಾನು ಇದನ್ನ ಏನು ಮಾಡ್ಬೋದು, ಸೈಜನ್ನು ಮಾಡಿಫೈ ಮಾಡ್ಬೋದು.